ಬೆಳಗಾವಿಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶಿಂದೆ ಭೇಟಿ. ಹೌದು, ರಾಮದುರ್ಗಕ್ಕೆ ಭೇಟಿ ನೀಡಿದ ಸಿಇಒ ರಾಹುಲ್ ಶಿಂದೆ ಅವರು ಬಟಕುರ್ಕಿ ಗ್ರಾಮದಲ್ಲಿರುವ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ತೊಂದರೆ ಅನುಭವಿಸುತ್ತಿರುವ ಹಿನ್ನೆಲೆಯಲ್ಲಿ ವಸತಿ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿ ಪರಿಶೀಲನೆ ನಡೆಸಿದರು. ನಂತರ ಅಲ್ಲಿನ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ Khadak ಸೂಚನೆ ನೀಡಿದರು. ಸಿಇಒ ರಾಹುಲ್ ಶಿಂದೆ ತಾಲೂಕಾ ಸಭಾಭವನದಲ್ಲಿ ಸಂಬಂಧಿಸಿದ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಕರೆದು ಸಭೆ ನಡೆಸಿ ಸಂಬಂಧಿಸಿದ ಇಲಾಖೆಯ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಾರ್ವಜನಿಕರ ಯಾವುದೇ ಕಾರ್ಯ ವಿಳಂಬವಾಗದಂತೆ ನೋಡಿಕೊಳ್ಳಿ ಎಂದು ಸಲಹೆ ನೀಡಿದರು. ನಂತರ ಎಲ್ಲ ಪಿಡಿಒ ಜೊತೆ ಮಾತನಾಡಿ ಬರುವ ಬೇಸಿಗೆಯಲ್ಲಿ ಸಮರ್ಪಕ ಕುಡಿಯುವ ನೀರು ಸರಬರಾಜು ಮಾಡುವಂತೆ ನಿರ್ದೇಶನ ನೀಡಿದರು. Khadak Kannada news, Ramdurg.
Social audit ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಇದ್ದಂಗೆ ಅದು. ಏನಂತಂದರೆ ನಮ್ಮ ನರೇಗಾ ವರ್ಕ್ಸ್ ನಡೆಯುವಾಗ ಇಂಡಿಪೆಂಡೆಂಟಾಗಿ ಚೆಕ್ ಮಾಡೋಕ್ಕೆ ಸೋಷಲ್ ಆಡಿಟ್ ಒಂದು ವಿಂಗ್ ಇದೆ. ಆ ಸೋಷಲ್ ಆಡಿಟಿಗೆ ಒಬ್ಬ ಡೈರೆಕ್ಟರ್ ಅವರಿದ್ದಾರೆ. ಆ ಥರ ಏನಾದರೂ ಅಲಿಗೇಷನ್ಸ್ ಇದ್ದಲ್ಲಿ ಅವರಿಗೆ ನಾವು ಅವ್ರ ಗಮನಕ್ಕೆ ತರ್ತೀವಿ. They are independent to check on the ಇದು ನಮ್ಮ ನರೇಗಾ ಮೇಲೆ ಚೆಕ್ ಮಾಡೋಕ್ಕೆ ಒಂದು ಇಂಡಿಪೆಂಡೆಂಟ್ ವಿಂಗ್ ಅಂತ ಇರುತ್ತೆ ಅದು.
ಆಮೇಲೆ ಓಕೆ.
ಸ್ವಲ್ಪ ಮಟ್ಟಿಗೆ ಸರಿ ಇದೆ, ಸ್ವಲ್ಪ ಪೆಂಡಿಂಗ್ಸ್ ಇತ್ತು. ನಿನ್ನೆ ನಮಗೆ ಕಮಿಷನರ್ ಅವ್ರು ಹೇಳಿದ್ದಾರೆ, ಈ ವಾರದಲ್ಲಿ ಎಲ್ಲವೂ ಕ್ಲಿಯರ್ ಆಗುತ್ತೆ. ಅದು ಎಲ್ಲವೂ ನಮಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಬಿಡುಗಡೆಯಾಗಿ ಬರುತ್ತೆ ಒಂದು ವಾರದಲ್ಲಿ.
ಇಷ್ಟಪಡ್ತೀನಿ.
ಇಲ್ಲ, ನಾವು ಇನ್ಸ್ಟ್ರಕ್ಷನ್ಸು ತಮಗೆಲ್ಲ ಗೊತ್ತಿದೆ, ramdurg ತಾಲೂಕು ಕೂಡ ಬರ ಪೀಡಿತದಿಂದ ಬರ ಅಂತ ಘೋಷಣೆ ಆಗಿದ್ದು ಒಂದು ತಾಲೂಕು ಆಗಿದೆ. ಇಲ್ಲಿ ನಾವು DC ಕೂಡ ನಾವು ಭಾಳಷ್ಟು ಸಾರಿ ನಾವು ರಿವ್ಯೂ ಮೀಟಿಂಗ್ ಮಾಡಿದಲ್ಲಿ ಭಾಳ ಕ್ಲಿಯರಾಗಿ ಹೇಳಿದ್ದೀವಿ. ಯಾವುದೇ ಸಮಸ್ಯೆ ಇದ್ದಲ್ಲಿ ತಹಸೀಲ್ದಾರ್ ಅವರು, EO ಅವರು, RWS ಅವರು ಜಾಯಿಂಟಾಗಿ ಕುಡಿಯೋ ನೀರಿನ ಸಮಸ್ಯೆ ಪರಿಹಾರ ಮಾಡಬೇಕು. ಟ್ಯಾಂಕರ್ ಮುಖಾಂತರ ಇಮಿಡಿಯೇಟಾಗಿ ವಿತಿನ್ 24 ಅವರ್ಸು ಕೊಡಬೇಕಂತ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಈಗ 100 ಡೇಸಲ್ಲಿ ನಮಗೆ ಜಸ್ಟ್ ಒಂದು 15% ಆಫ್ the labour ಕಾರ್ಡ್ಸಲ್ಲಿ 15% ಜನ ಮಾತ್ರ 100 ಡೇಸಿಗೆ ರೀಚ್ ಆಗುವ ಸಾಧ್ಯತೆ ಕಾಣ್ತಾ ಇದೆ ನಮಗೆ. ನಾವು ನಮ್ಮ ಡೇಟಾ ಪ್ರಕಾರ ಹೇಳಿದಲ್ಲಿ 150 ಡೇಸ್ ಏನಿದೆ ಅದು ನಮಗೆ ಪಾಲಿಸಿ ಮ್ಯಾಟರ್, ಅದ್ರ ಬಗ್ಗೆ ಪಾಲಿಸಿ ಡಿಸಿಷನ್ಸು ಸ್ಟೇಟಲ್ಲಿ ಹೇಳ್ತಾರೆ. ಇವಾಗ ನಮ್ಗೆ 100 ಡೇಸ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಮೊನ್ನೆ ಕೂಡ ಒಂದು ಯಾವುದೋ news ಬಂದಿತ್ತು, ಭಾಳ ಜನ ಗುಳೆ ಹೋಗ್ತಾ ಇದ್ದಾರೆ ಅಂತ. ನಮ್ಮೆಲ್ಲ ಅಧಿಕಾರಿಗಳು ಹೋಗಿ ಆ ಗ್ರಾಮದಲ್ಲಿ ಹೋಗಿ ಎಲ್ಲರಿಗೆ ಮನವಿ ಮಾಡಿದ್ದಾರೆ. ನಮಗೆ ರೇಟ್ಸಲ್ಲಿ ಸ್ವಲ್ಪ ಬೇರೆ ಬೇರೆ ಸಮಸ್ಯೆ ಹೇಳ್ತಾರೆ. 310 ರುಪೀಸ್ ನರೇಗಾದಲ್ಲಿ 310 ರೂಪಾಯಿ ಕೊಡ್ತೀರಾ, ನಮಗೆ ಬೇರೆ ಕಡೆ ಹೋಗಿದ್ದಲ್ಲ 600 ರೂಪಾಯಿ ಕೊಡ್ತಾರಂತ ಇದೆ. ಆದರೂ ಕೂಡ ನಾವು ಅವರಿಗೆ ಬೆನಿಫಿಟ್ಸು ಮತ್ತು ಡಿಸ್ಅಡ್ವಾಂಟೇಜಸ್ ಎಲ್ಲ ಹೇಳ್ತಾ ಇದ್ದೀವಿ. ನೀವು ಅಲ್ಲಿ ಹೋಗಿದ್ದಲ್ಲಿ ನಿಮಗೆ ರೆಂಟಿಗೆ, ಊಟ ಮಾಡಲಿಕ್ಕೆ ಬೇರೆ ಬೇರೆ ಕಾಸ್ಟ್ ಎಲ್ಲ ಬರುತ್ತೆ, ನೀವು ಇಲ್ಲೇ ಇದ್ದಲ್ಲಿ ನಿಮಗೆ 300 ರೂಪಾಯಿ ಬರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಕೂಡ ಕನ್ವಿನ್ಸ್ ಮಾಡಿ ಅವರಿಗೆ ಕರೆಸ್ತೀವಿ. ಇಲ್ಲ, ಈಗ ನಾನು ಕೂಡ ನಾನು ಜಾಯ್ನ್ ಆಗಿ 1 ಮಂತೇ ಆಗಿದೆ. ಸುಮಾರು 6 ತಾಲೂಕು ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ನಮ್ಮದೇನಂತಂದರೆ ನಾವು ತಾಲೂಕದಲ್ಲಿ ವಿಸಿಟ್ ಮಾಡಿದಲ್ಲಿ ನಮ್ಮ ಏನೇನು ಸಮಸ್ಯೆಗಳು ಏನೇನು ಇದಾವೆ ಅಂತ ನಮ್ಗೆ ಗೊತ್ತಾಗುತ್ತೆ. ಈ ಥರ ಸಮಸ್ಯೆದಲ್ಲಿ ನಾವು ಕಟ್ಟುನಿಟ್ಟಿನ ಅವರಿಗೆ ನಿರ್ದೇಶನ ನೀಡ್ತೀವಿ. ಯಾವುದೇ ಜನರ ಸಮಸ್ಯೆಗಳಿದ್ದಲ್ಲಿ ಅವರಿಗೆ ಸ್ಪಂದಿಸಬೇಕಂತ ನಾವು ಹೇಳ್ತೀವಿ. ಇಲ್ಲ, ಇದು ಪ್ಲ್ಯಾಂಡ್ ಇತ್ತು. ನಾನು ಹೇಳಿದೆ ಸವದತ್ತಿಯ ramdurg ಅಂತ.
ನಾವು ಹೇಳಿದ್ದೆ, ನನ್ನೊಂದು ಶೆಡ್ಯೂಲ್ ಬರುತ್ತೆ, ಆ ಶೆಡ್ಯೂಲ್ ತಕ್ಕಂಗೆ ಬಂದಿದ್ದೀನಿ. ಬಟ್ ಸರ್ಪ್ರೈಸಾಗಿ ಕೂಡ ಬರ್ತೇನೆ. Thank you.
Okay, thank you.